ಈಗ ಶುರು ಮಾಡ್ತಾ ಇದ್ದಾರೆ. ಈಗ ಫಾರೆಸ್ಟ್ ಇಲಾಖೆಯವರು ಗಿಡ ನೆಡ್ತಾರೆ, ನಗರಸಭೆಯಲ್ಲೂ ಸಹ ಗಿಡ ತರಲು ನೆಡ್ಬೇಕನ್ನೋ ಚಿಂತನೆ ಇದೆ. ಯಾವುದೇ ನಿಲ್ಸೋ ಪ್ರಶ್ನೆ ಇಲ್ಲ. ಮತ್ತು ಪಂಚಾಯತಿ ವ್ಯಾಪ್ತಿಯಲ್ಲೂ ಸಹ ಸಸಿ ನೆಡುವ ಕೆಲಸವನ್ನ ಅರಣ್ಯ ಇದು ಬರುತ್ತಲ್ಲ, ದಿನಾಚರಣೆ ಏನೋ ಬರುತ್ತಲ್ಲ, ಅವತ್ತು ಮಾಡ್ತಾರೆ. ಅದಕ್ಕೆಲ್ಲ ಪೂರ್ವಭಾವಿಯಾಗಿ ರಾಜ್ಯದಲ್ಲಿ ಈಗಾಗಲೇ ಮಂತ್ರಿಗಳು ಸಲಹೆ ಕೊಟ್ಟಿದ್ದಾರೆ, ನಮ್ಮ ಪಂಚಾಯತಿಗೆ ಸಲಹೆ ಕೊಟ್ಟಿದ್ದೀವಿ, ನಗರಸಭೆ ಸಲಹೆ ಕೊಟ್ಟಿದ್ದೀವಿ. ನಗರಸಭೆಯಲ್ಲಿ ಈಗಾಗಲೇ ಗಿಡ ಖರೀದಿಗೆ ಈಗಾಗಲೇ ಬೆಂಗಳೂರಲ್ಲಿ ಹೋಗಿದ್ದಾರೆ, ಅವರು ಖರೀದಿ ಮಾಡಿ ರೋಡ್ಗಟ್ಟಲೆ ಗಿಡ ನೆಡ್ತಾರೆ.
ಈಗ ನಮ್ಮ ಮೀಟಿಂಗ್.
ಇದನ್ನೆಲ್ಲ ಪಿ ಡಿ ಒ ಮಾತನ್ನು ಅವ್ರು ಕೇಳಬೇಕು, ಪಿ ಡಿ ಒದವರು ಅವರು ತಕ್ಷಣ ಕೆಲಸ ಮಾಡಬೇಕು, ಅವರು ಫೋನ್ ಎತ್ತಬೇಕು, ಕೆಲಸ ಮಾಡಬೇಕು. ಇದರಲ್ಲಿ ಕೊರತೆ ನಮಗಿಲ್ಲ. ಅಧಿಕಾರಿಗಳು ಅಧಿಕಾರಿಗಳೆಲ್ಲ ಒಂದೇ ಅವರು. ಆದ್ರೆ ಅದರಲ್ಲಿರೋದು ಡೆಂಗೆ ಜ್ವರ ಬಂದಂತ ಎಲ್ಲ ಪಂಚಾಯತಿಯಲ್ಲಿ ಎಲ್ಲ ಕಡೆ ಔಷಧಿ ಹೊಡಿತಾ ಇದ್ದಾರೆ. ಕಂಟಿನ್ಯೂ ಔಷಧಿ ಹೊಡಿಬೇಕು. ಅದ್ರ ಜೊತೆಗೆ ಯಾವುದೋ ಒಂದು ಮೀನು ಮರಿ ಬಂದಿದೆ ಅಂತ ಈಗ ಆರೋಗ್ಯ ಅಧಿಕಾರಿಗಳು ಬಂದು ಹೇಳಿದ್ದಾರೆ. ಅದನ್ನ ಈಗ ಉತ್ತರ ದಕ್ಷಿಣ ಕನ್ನಡದಲ್ಲೇ ಪ್ರಯೋಗ ಮಾಡಿದಾರಂತೆ, ಕಮ್ಮಿ ಆಗ್ತಾ ಇದೆ ಅಂತೆ. ಅದು ಬಿಟ್ರೆ ಅದು ನಾಲ್ಕೈದು ವರ್ಷದೊಳಗೆ ಅದು ಯಾವ ಮುಂದಿನ ದಿವಸದಲ್ಲಿ ಆ ಮೀನು ಮರಿಯಿಂದ ಸೊಳ್ಳೆ ನಾಶ ಆಗುತ್ತೆ ಅಂತ ಒಂದು ಬಂದಿದೆ. ಅದು ಅದನ್ನ ಎಲ್ಲ ಪಂಚಾಯತಿಗೂ ಅದನ್ನು ಸರಿ ಮಾಡಬೇಕು ಅಂತ ಕಾರ್ಯಕ್ರಮ ಮಾಡಿ ಮಾಡ್ಬೇಕಂತ ಈಗಾಗಲೇ ಡಿ ಎಚ್ ಹೇಳಿದ್ದೀನಿ. ಹತ್ರ ಇರೋದು ತೋಟ ಹತ್ರ ಇರೋದ್ರಿಂದ ಬಂದಿದೆ ಅಂತ ಹೇಳ್ತಾರೆ. ಅದಕ್ಕೆ ಏನ್ ಮಾಡಿದೀವಿ ಅಂದ್ರೆ ನಾವು ಐದೈದು ಸರಿ ಈಗ ಕಂಟಿನ್ಯೂ ಅವರಿಗೆ ಔಷಧಿ ಹೊಡೆಯಕ್ಕೆ ಹೇಳಿದ್ದೀವಿ. ಕಮ್ಮಿ ಆಗ್ತಾ ಇದೆ. ಈಗ ಮೂರು ನಾಲ್ಕು ಕಡೆ ಬಂದಿದೆ. ಒಂದು ಬೇಳೂರು, ಕೆಳದಿಪುರ, ತ್ಯಾಗರ್ತಿ, ಆಮೇಲೆ ಮೀನು ಮೀನುಗೇರಿ ಪಂಚಾಯತಿಗೆ ಬಂದಿರೋದು. ಅದಕ್ಕೆ ಈಗಾಗಲೇ ಕಮ್ಮಿ ಆಗಿದೆ, ಈಗ ಎಲ್ಲ ಕಡೆ ಕಮ್ಮಿ ಆಗಿ ಅವರೆಲ್ಲ ನೋಡಿ ಇನ್ನೂರ ಇಪ್ಪತ್ನಾಲ್ಕು ಪರೀಕ್ಷೆಯಲ್ಲಿ ಎಂಬತ್ತೊಂದು ಇದಾಗಿದೆ ಬಿಟ್ಟರೆ ಎಲ್ಲವೂ ಸರಿಯಾಗಿ ಹೋಗಿದ್ದಾರೆ, ಯಾವುದೇ ಸಮಸ್ಯೆ ಇಲ್ಲ, ಯಾವುದು ಸಾವು ನೋವಾಗಿಲ್ಲ, ಎಲ್ಲ ಕ್ಲಿಯರ್ ಆಗಿದೆ. ಈಗ ಸ್ಟ್ರಿಕ್ಟ್ ಆಗಿ ವಾರ್ನಿಂಗ್ ಮಾಡಿದ್ದೀನಿ, ಪ್ರತಿ ಪಂಚಾಯತಿನಲ್ಲೂ ಔಷಧಿ ಹೊಡಿಬೇಕು. ಹಿಂದಿನ ಹಾಲಪ್ಪನವರು ಒಂದು ವರ್ಷದಲ್ಲಿ ಎಷ್ಟು ಅಮೌಂಟ್ ತಂದಿದ್ರು, ಅವರು ಅವರು ಅವ್ರು ಒಂದು ವರ್ಷ ಆದಾಗ ಎಷ್ಟು ಅಮೌಂಟ್ ತಂದಿದ್ರು, ಈ ಸರಿ ನಾವು ಬಂದಾಗ ಎಷ್ಟು ಅಮೌಂಟ್ ಬಂದಿದ್ರು ನಾವು ಕೊಡ್ತೇವೆ. ಈಗಾಗಲೇ ಯು ಜಿ ಡಿದು ಇಪ್ಪತ್ತು ಕೋಟಿ ರೂಪಾಯಿ ನಿನ್ನೆ ಬಿಡುಗಡೆ ಆಗಿದೆ. ಆಮೇಲೆ ನಮ್ಮ ಪಾರ್ಕಿಂದ ಎಂಬತ್ತೊಂದು ಲಕ್ಷ ರೂಪಾಯಿ ಮೊನ್ನೆ ಹಿಂದೆ ಬಿಡುಗಡೆ ಆಗಿದೆ. ಯಾವ್ದು ಹೈವೇ ಹತ್ರ ಪಾರ್ಕ್ ಪಾರ್ಕು ನಾಶ ಆಗಿ ಹೋಗಿತ್ತಲ್ಲ, ಅದಕ್ಕೆ ಈಗ ಎಂಬತ್ತೊಂದು ಲಕ್ಷ ರೂಪಾಯಿ ಬಿಡುಗಡೆ ಮಾಡಿಸಿದ್ದೀವಿ. ಆಯ್ತಾ? ನಗರಸಭೆಗೆ ಈಗ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಮತ್ತೆ ಬಂದಿದೆ ಈಗ. ಆಯ್ತಾ? ನಾಲ್ಕು ಎಂಬತ್ತು ನಮ್ಮ ಇದು ಕೊಟ್ಟಿದ್ವಲ್ಲ ಮಿನಿ ವಿಧಾನಸೌಧ, ಅದಕ್ಕೆ ದುಡ್ಡು ಬರಲಿಲ್ಲಲ್ಲ, ನಾಲ್ಕು ಎಂಬತ್ತು ಬಿಡುಗಡೆ ಆಗಿದೆ. ಅದೆಲ್ಲ ನಾವೇ ಮಾಡಿದ್ದು. ಆಮೇಲೆ ಯಾವ ರಸ್ತೆಗಳನ್ನು ಅವರು ಹಿಂದೆ ಆರ್ಡರ್ ಮಾಡಿದ್ರು, ಸ್ಯಾಂಕ್ಷನ್ ಮಾಡಿದ್ರು ಅಷ್ಟೇ, ಯಾರು ದುಡ್ಡು ತಂದಿಲ್ಲ. ದುಡ್ಡು ಬೇಳೂರ ತಂದು ಮಾಡ್ತಾ ಇರೋದು ಅವ್ರು, ಅಲ್ಲಿವರೆಗೆ ನಾ ಮಾಡ್ಲಿಲ್ಲ. ಎಲ್ಲ ವರ್ಕ್ ಈಗ ನಾವು ಮಾಡ್ತಾ ಇದ್ದೀವಿ. ಅದಕ್ಕೆ ಬೇಕಾದ್ರೆ ಚಾಲೆಂಜ್ ಇದ್ರೆ ಬರಕ್ಕೆ ಹೇಳಿ, ನಗರಸಭೆಯಲ್ಲಿ ಯಾರು ದುಡ್ಡು ತಂದಿದ್ದು ತರಕ್ಕೆ ಹೇಳಿ. ಎಲ್ಲ ನಾನೇ ತಂದಿದ್ದು, ನಮ್ಮ ಸರ್ಕಾರ ಬಂದಾಗ ತಂದಿದ್ದು. ಆಯ್ತಾ? ಕೆರೆಗಳಿಗೆ ಹದಿನಾರುವರೆ ಕೋಟಿ ಯಾರು ತಂದಿದ್ದು ಕೇಳಿ. ಯಾಕೆ ಅನುದಾನ ಇಲ್ಲ ಅಂತ ಹೋದ ಸರಿ ಅನುದಾನ ಅರ್ಧ ವಾರ್ಷಿಕ ಅನುದಾನ ಆದ್ರೆ ಈ ಸರಿ ಮೂರು ಲಕ್ಷದ ಎಂಬತ್ತು ಸಾವಿರ ಕೋಟಿ ಮೂರು ಲಕ್ಷದ ಎಂಬತ್ತು ಸಾವಿರ ಕೋಟಿ ಇನ್ನೂ ಅನುದಾನ ಹೊರಗಡೆ ಬಂದಿಲ್ಲ. ಈಗ ಬರ್ತದೆ. ಈಗ ಈಗ ಬಂದಾಗ ನಾವು ಎಲ್ಲ ತಾಲೂಕಿಗೆ ಅಭಿವೃದ್ಧಿ ಮಾಡಕ್ಕೆ ಅವಕಾಶ ಇದೆ. ಮತ್ತೆ ಸಿ ಎಂ ಅವರು ಇಪ್ಪತ್ತೈದು ಕೋಟಿ ರೂಪಾಯಿ ವಿಶೇಷ ಅನುದಾನ ಒಂದ್ಸರಿ ಕೊಟ್ಟಿದ್ದಾರೆ. ಅದು ಚುನಾವಣೆ ನೀತಿ ಸಮಿತಿ ಬಂದು ಅದು ಅಲ್ಲೇ ನಿಂತಿದೆ, ಈಗ ಬರ್ತದೆ ಈಗ ಅದನ್ನು. ಹಂಗಾಗಿ ಈ ಮಳೆಗಾಲ ಕಳೆದ ಮೇಲೆ ಯಾವುದೇ ಅಭಿವೃದ್ಧಿ ಕುಂಠಿತ ಆಗಲ್ಲ. ಆಸ್ಪತ್ರೆ ದುಡ್ಡು ಬಂದಿದೆ, ಒಂದೊಂದು ಆಸ್ಪತ್ರೆಗೆ ಅರವತ್ತೈದು ಎಪ್ಪತ್ತೈದು ಲಕ್ಷ ಬಂದಿದೆ. ಅದೆಲ್ಲ ಯಾರು ಕೊಟ್ಟಿದ್ದು? ನಮ್ಮದೇ ಸರ್ಕಾರ ಅಲ್ವಾ? ಯಾವುದೇ. ಆಮೇಲೆ ದೇವಸ್ಥಾನಗಳಿಗೆ ದುಡ್ಡು ಬಂದಿದೆ. ಆಮೇಲೆ ನಿಮ್ಮ ಮೀನ್ ಮಾರ್ಕೆಟ್ ಹಂಗೆ ಇಟ್ಟು ಹೋಗಿತ್ತಲ್ಲ ಪುಣ್ಯಾತ್ಮ ಹಾಲಪ್ಪ, ಐದು ವರ್ಷ ಕೈ ಹಾಕಿಲ್ಲಲ್ಲ, ಅದಕ್ಕೆ ಒಂದು ಕಾಲು ಕೋಟಿ ಬಂದಿದೆ. ಆ ಅವ್ರು ಏನು ಬಿಟ್ಟು ಹೋಗಿದ್ರು, ಅವ್ರು ಮಾಡಿದ್ದೇನೆಂದ್ರೆ ಒಂದಿಷ್ಟು ಕಾಲೇಜ್ಗಳಿಗೆ ಬಿಲ್ಡಿಂಗ್ ಕೊಟ್ಟಿದ್ದಾರೆ. ಅದು ಬಿಟ್ಟರೆ ಬೇರೆ ಯಾವ್ದು ಹೊಸ ಬಿಲ್ಡಿಂಗ್ ಕೊಟ್ಟಿದ್ದು ಕಾಣಲ್ಲ. ಎಲ್ಲವೂ ಬರ್ತದೆ. ಯಾವ ಅದಕ್ಕೆ ಈಗಾಗಲೇ ಎಷ್ಟು ಲಕ್ಷ ಅದಕ್ಕೆ ಈಗಾಗಲೇ ಎಲ್ಲ ಟೈಲ್ಸ್ಗಳನ್ನ ಹಾಕ್ಬೇಕು ಮತ್ತು ರಿಪೇರಿ ಸುಣ್ಣ ಬಣ್ಣ ಎಲ್ಲ ಹೊಡಿಲಿಕ್ಕೆ ಇಪ್ಪತ್ತು ಲಕ್ಷ ರೂಪಾಯಿ ಬಿಡುಗಡೆ ಮಾಡ್ತಾರೆ. ಈ ಸಮಿತಿ ಬಂತು, ಈಗ ಮಳೆಗಾಲ ಬಂದಿದೆ. ಮುಂದಿನ ಸರಿ ಬೇಗ ರೆಡಿ ಮಾಡಿಬಿಟ್ಟು ನಮ್ಮ ಮಕ್ಕಳಿಗೆ ಈ ಜೋಡಿ ಬಿಡ್ತೀನಿ, ಸರಿನಪ್ಪ?
ಸರ್, ರಾಜ್ಯ ಸರ್ ರಾಜ್ಯ ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳು.
ಆಮೇಲೆ ನಮ್ಮ ರೆಡಿ ಮಾಡ್ತಾ ಇದ್ದೀನಿ. ಅದಕ್ಕೆ ಈಗಾಗಲೇ ಪಿಚ್ ರೆಡಿ ಮಾಡಿಕೊಂಡು ಆ ನಂತರ ಎಲ್ಲದೂ ರೆಡಿ ಮಾಡ್ಬೇಕಂತ ತೀರ್ಮಾನ ಮಾಡಿದ್ದೀವಿ.
ಸರ್, ನಿನ್ನೆ ಸಿಎಂ
ನಮ್ದು ಇಂಡಸ್ಟ್ರಿಯಲ್ ಅದು ಕೈಗಾರಿಕೆ ನಿಗಮ ಅಂದ್ರೆ ನಾವು ಫರ್ನಿಚರ್ಸು, ಚೇರು ಮತ್ತೆ ಎಲ್ಲ ನಮ್ಮ ಆಫೀಸುಗಳಿಗೆ ಕೊಡೋದಷ್ಟೇ. ಎಲ್ಲ ಡಿಪಾರ್ಟ್ಮೆಂಟಿಗೆ ನಮ್ಮ ಫರ್ನಿಚರ್ಸು, ಆಮೇಲೆ ಸ್ಕೂಲ್ಗಳಿಗೆ ಬೆಂಚ್ಗಳು, ಆಮೇಲೆ ಇವು ಕೊಡೋದಷ್ಟೇ ನಮ್ಮದು. ನಮ್ದು ಬೇರೆ ಯಾವುದೂ ಇಲ್ಲ. ಹಂಗಾಗಿ ನಾವು ಕೇಳೋ ಪ್ರಶ್ನೆ ಇಲ್ಲ.
ಅಲ್ಲ, ನಿಮ್ಮ ಪ್ರಗತಿ ನಮಗೂ ಹೇಳ್ರಿ.
ಅದೇ
ಸರ್, ನಿನ್ನೆ ಸಿಎಂ.
ಕೆಲವೊಂದು ಆಸ್ತಿಗಳು ತುಂಬಾ ಇದೆ ನಮ್ಮ ನಮ್ಮ ನಿಗಮದಿದೆ ಅಲ್ಲ, ಅವನ್ನೆಲ್ಲ ಬಾಡಿಗೆ ಕೊಟ್ಬಿಟ್ಟು ಸರ್ಕಾರಕ್ಕೆ ದುಡ್ಡು ಬರೋಂಗೆ ಮಾಡ್ಬೇಕಂತ ಪ್ಲಾನ್ ಇದ್ದೀವಿ. ಕೆಲವು ಬಿಲ್ಡಿಂಗ್ಗಳೆಲ್ಲ ತುಂಬಾ ಹಾಳಾಗೋಗಿದೆ, ಕ್ವಾರ್ಟರ್ಸ್ಗಳು ಹಾಳಾಗಿದೆ. ಅದನ್ನೆಲ್ಲ ನಾನು ಬಂದ ಮೇಲೆ ಎಲ್ಲ ಆಫೀಸರ್ಸ್ಗೆ ಕ್ವಾರ್ಟರ್ಸ್ ಎಲ್ಲ ರೆಡಿ ಮಾಡ್ಕೊಡ್ತಾ ಇದ್ದೀನಿ. ಹಾಗೆ ಅದೇ ಮಾಡಲೇಬೇಕು ನಾವು, ಗ್ಯಾರಂಟಿಗೋಸ್ಕರ ಅಂತಲ್ಲ. ಯಾವುದೇ ಟ್ಯಾಕ್ಸ್ ಬರಲ್ಲ ಅಂದ್ರೆ ಅದಕ್ಕೆ ನಾವು ಟಾರ್ಗೆಟ್ ಮಾಡೇ ಮಾಡ್ತೀವಿ. ಈಗ ಇವರಿಗೆಲ್ಲ ನಾವು ಟಾರ್ಗೆಟ್ ಮಾಡಿಲ್ವಾ, ಇಂಥ ಕೆಲಸ ಆಗ್ಬೇಕು, ಇಂಥದ್ದು ಆಗ್ಬೇಕು, ಹಂಗೆ ಅವರು ಮುಖ್ಯಮಂತ್ರಿಗಳೆಲ್ಲ ಮಾಡ್ತಾರೆ, ನಾವು ಮಾಡ್ತೀವಿ, ಅವರು ಮಾಡ್ತಾರೆ. ಇದ್ರಲ್ಲಿ ತಪ್ಪೇನಿಲ್ಲಲ್ಲ. ಟಾರ್ಗೆಟ್ ಮಾಡಬಾರ್ದು ಅಂತ ಏನಿದೆಯಾ? ಇಂಥ ಇದರಲ್ಲಿ ಇಲಾಖೆ ಕಮ್ಮಿ ಇದೆ, ಈಗ ವರ್ಷ ವರ್ಷ ಮೂವತ್ತೆರಡು ಸಾವಿರ ಕೋಟಿ ಬರುತ್ತೆ, ಮೂವತ್ತೆರಡು ಸಾವಿರ ಕೋಟಿ ಬರಲಿಲ್ಲ ಅಂತ ಕೇಳ್ತಾರೆ ಅಷ್ಟೇ.
ಸರ್, ರಾಜ್ಯ
ಸರ್, ಆಶ್ರಯ ಬಗಾರಕುಂ ಸಮಿತಿಯ ಕಮಿಟಿಗಳ ಮೀಟಿಂಗ್ಗಳು ಈ ಥರ.
ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ನಿಲ್ಲುತ್ತವೆ ಲೋಕಸಭಾ ಚುನಾವಣೆಯ ಫಲಿತಾಂಶದಲ್ಲಿ, ಅದು ನಿಜವೋ ಸುಳ್ಳೋ? ಜನರು ಸ್ವಲ್ಪ ಆತಂಕದಲ್ಲಿದ್ದಾರೆ, ಗ್ಯಾರಂಟಿ ಯೋಜನೆಗಳು ನಿಂತು ಬೀಳುತ್ತೇನೋ ಅಂತೇಳಿ, ಅದ್ರ ಬಗ್ಗೆ ಹೇಳಿ ಸರ್.
ನನ್ನ ಅನಿಸಿಕೆ ಪ್ರಕಾರವಾಗಿ ಗ್ಯಾರಂಟಿ ಯೋಜನೆ ಯಾವ ಕಾರಣಕ್ಕೂ ನಿಲ್ಲಿಸಬಾರ್ದು. ಬಡವರ ಪರವಾಗಿದೆ, ಓಟಿಗೋಸ್ಕರ ಮಾಡೋದಂತಲ್ಲ, ಬಡವರ ಜೀವನಕ್ಕೆ ಆಧಾರ ಆಗಿರುವಂತ ಒಂದು ಕೊಟ್ಟಿದ್ದಾರೆ ಜನ, ಅದನ್ನು ಮುಂದುವರಿಸಿಕೊಂಡು ಹೋಗ್ಬೇಕು, ಆ ಬಡವರಿಗೆ ಆಶ್ರಯ ಆಗ್ಬೇಕು ಅಂತ ಕೇಳ್ಕೊಂಡು.
ಏನದು ಅದು ಬೇಡ, ಅದು ಭಾರಿ ಡೇಂಜರ್. ಅದು ಅಸ್ತಮ ಇದ್ದವರಿಗೆ ಅಥವಾ ಕಾಯಿಲೆ ಬಂದವರಿಗೂ ಅದು ಡೇಂಜರ್ ಇದೆ. ಅದು ಅದು ಹೊಡೆಯಕ್ಕೆ ಹೋಗ್ಬೇಡ.
ಇಲ್ಲಿ ಇಲ್ಲಿ ಫಾಗಿಂಗ್ ಮಾಡಿದ್ರೆ ಇನ್ನೊಂದ್ ಕಡೆ ಹೋಗಿ ಕುತ್ಕೊಳ್ಳೋದು ಸರ್.
ಅದು ಅದೇನು ಈಗಾಗಲೇ ಡಾಕ್ಟರ್ ಹೇಳಿದಂಗೆ ನೀವು ಅದನ್ನು ಕಾರ್ಯಗತ ಮಾಡಬೇಕು. ಪ್ರತಿ ಪಂಚಾಯತ್ಗೆ ಇದು ಮಾಡಿ, ಅದು ಮುಂದಿನ ಫ್ಯೂಚರ್ ಇರಲಿ, ಈಗಲೇ ಅಲ್ಲ ಮುಂದೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾರೆ. ಈಗ ದಕ್ಷಿಣ ಕನ್ನಡದಲ್ಲೆಲ್ಲ ಆ ಮೀನ್ ಮೇಲಿಂದ ಸೊಳ್ಳೆ ನಿಯಂತ್ರಣ ಆಗಿದೆ ಅಂತ ಬಂದ್ಮೇಲೆ ನಮ್ಮ ಕಡೆನೂ ತುಂಬಾ ಸೊಳ್ಳೆ ಜಾಸ್ತಿ ಇರೋದ್ರಿಂದ ಅದು ನೀವು ಮಾಡೋದು ಒಳ್ಳೇದು. ಔಷಧಿ ಹೊಡೆದ್ಬಿಟ್ಟು ಡ್ರೈನೇಜ್ ಕ್ಲೀನ್ ಮಾಡಿ ಒಂದು ಸೂತಿನ ಔಷಧಿ ಹಾಕಿ ಔಷಧಿ ಪೌಡರ್ ಒಳ್ಳೇದೇ ಕ್ವಾಲಿಟಿ ಸಿಗುತ್ತಲ್ಲ, ನಾನು ನೋಟಿಸ್ ಕೊಡ್ತೇನೆ ನಿಮಗೆ, ಇವಾಗಲೇ ಹೇಳ್ತಾ ಇದ್ದೀನಿ ನಾನು. ಬಡವ್ರ ಮನೆ ಬಿದ್ದೋದ ಸಂದರ್ಭದಲ್ಲಿ ಯಾವುದೇ ಮನೆ ಬಿದ್ದೋಗ್ಲಿ ಪ್ರತಿಯೊಬ್ಬರು ಸ್ಪಂದನೆ ಮಾಡಬೇಕು, ಅವತ್ತೇ ಹೋಗ್ಬೇಕು, ನಾಳೆ ಹೋಗೋದಲ್ಲ. ಇವತ್ತು ಮರ ಮರದ ಮರ ಬಿದ್ದು ಹಾನಿ ಆದ್ರೆ ನಾಳೆ ಹೋಗೋದಲ್ಲ, ಅವತ್ತೇ ಹೋಗ್ಬೇಕು. ಆಮೇಲೆ ಏನಾದ್ರು ತುಂಬಾ ಡ್ಯಾಮೇಜ್ ಆದ್ರೆ ಪಂಚಾಯತ್ನಿಂದ ತಕ್ಷಣ ಒಂದು ಹತ್ತು ಸಾವಿರ ರೂಪಾಯಿ ಬಿಡುಗಡೆ ಮಾಡ್ಕೊಡ್ಬೇಕು. ಏನ್ರಿ ಹತ್ತು ಸಾವಿರ ರೂಪಾಯಿ ಅಂದ್ರೆ ಅವ್ರ ಮನೆಯಲ್ಲಿ ಪಾತ್ರೆ ಪಗಡೆ ಹಾಳಾಗಿದೆ ಅಥವಾ ಬಟ್ಟೆ ಬರಿಯೆಲ್ಲ ಬಿದ್ದು ಹೋಗಿದೆ, ಏನೂ ಇಲ್ಲ ಅಲ್ಲಿ ಅಂದಾಗ ಅವರಿಗೆ ಹತ್ತು ಸಾವಿರ ರೂಪಾಯಿ ಇಮಿಡಿಯೇಟ್ಲಿ ಕೊಡ್ಬೇಕಲ್ಲಿ. ಏನ್ರಿ ಹತ್ತು ಸಾವಿರ ರೂಪಾಯಿ ಕೊಡೋಕೆ ಅವಕಾಶ ಇದೆಯಾ? ಕೊಡಿ, ಅವ್ರು ಏನೋ ಮಾಡ್ಕೋತಾರಲ್ಲ, ಅದು ತಕ್ಷಣ ಕೊಡಕ್ಕೆ ವ್ಯವಸ್ಥೆ ಮಾಡ್ರಿ. ಅದೊಂದು ಮಾಡ್ಬೋದು. ಮನೆ ಬಿದ್ದಾಗ ಮಾತ್ರ ಪ್ರತಿಯೊಂದು ಮನೆಯಲ್ಲೂ ಅವರು ವಿ ಎಗಳು ಬಂದು ಮಾಜರು ಮಾಡ್ತಾರೆ, ನೀವೇ ಜವಾಬ್ದಾರರು. ಆಮೇಲೆ ಅವ್ರು ಆಗಿಲ್ಲ ಅಂತ ಹೇಳಂಗಿಲ್ಲ. ನಾನು ಅವತ್ತು ಹೇಳಿದ್ದೀನಿ, ಇವತ್ತು ಹೇಳ್ತಾ ಇದ್ದೀನಿ. ಜೆ ಜಿ ಎಮ್ ನೀರಿಂದು ಅವ್ನು ಗುತ್ತಿಗೆದಾರ ಮಾಡಿಲ್ಲ, ಇವ್ರು ಇಂಜಿನಿಯರ್ ಮಾಡಲಿಲ್ಲ, ಇನ್ನೊಬ್ಬ ಬಂದಿಲ್ಲ, ಭರತ್ ಬಂದಿಲ್ಲ ಅನ್ನೋ ಪ್ರಶ್ನೆ ಇಲ್ಲ. ನೀವು ಹೇಳಿ ಮಾಡಿಸ್ಬೇಕು. ಬಂದಿಲ್ಲ ಅಂದ್ರೆ ನನ್ನ ಗಮನಕ್ಕೆ ತರ್ರಿ. ನೀರು ಬರಲ್ಲ, ಇನ್ನೊಂದು ಬರಲಿಲ್ಲ ಅಂತ ಹೇಳಿದ್ರೆ ನೀವು ಹೊರಗೆ ಹಾಕ್ತೀರಿ, ಇದರಲ್ಲಿ ಎರಡು ಮಾತಿಲ್ಲ.
ಗ್ರಾಮ ಪಂಚಾಯತ್ಗಳಲ್ಲಿ ಒಂದೇ ಒಂದು ಟ್ಯಾಂಕರ್ ಬಳಸಿಲ್ಲ ಸರ್ ಇವತ್ತು.
ಹ್ಮ್ ಕೆಲವು ಕಡೆ ದುಡ್ಡು ಕೊಡಕ್ಕಾಗ್ತಾ ಇಲ್ಲ, ಸಮಸ್ಯೆ ಆಗಿದೆ ಪಾಪ.
ತುಂಬಾ ಚೆನ್ನಾಗಿ. ಹೌದು ಸರ್, ಹಾಗಾಗಿ ಸರ್.
ನಮ್ಮ ಕಲ್ಮಂಜ ದುಡ್ಡು ಬರಲಿಲ್ಲ, ಅಧ್ಯಕ್ಷ ಕೊಡಲ್ಲ ಅಂತ ಕುಂತಿದ್ದೆ. ಒಂದು ಲೇಔಟ್ ಮಾಡ್ಬೋದು ಏನ್ರಿ, ಇದು ಯಾವುದೇ ಲೇಔಟ್ ಪರ್ಮಿಷನ್ ನೀವು ಕೊಡಂಗಿಲ್ಲ, ಯಾರು ಕೊಡಬಾರ್ದು, ನಾವು ಗಮನಕ್ಕೆ ಕೊಡಬಾರ್ದು, ಮೀಟಿಂಗಲ್ಲಿ ಇಟ್ಟು ಕೊಡಬೇಕು, ಗೊತ್ತಾಯ್ತಂದ್ರೆ ಶೆಣೈ ಯಾವುದೇ ಹೊಸ ಲೇಔಟ್ ಮಾಡೋದಾದ್ರೆ ಮೀಟಿಂಗಲ್ಲಿ ಇಟ್ಟು ನಮ್ಮ ಗಮನಕ್ಕೆ ತಂದು ಅದಕ್ಕೆ ಓಕೆ ಮಾಡಿಕೊಡಿ.
ಆಯ್ತು, ಅಲ್ಲ, ಮೀಟಿಂಗ್ ಅಲ್ಲಿ ಇಟ್ಕೊಳ್ಳಿ ಸರ್. ಶೆಣೈ ಶೆಣೈ ಆಯ್ತು ಸರ್.
ಲೇಔಟ್ ಮಾಡೋದು ನಾವು ಬೇಡ ಅನ್ನೋದಲ್ಲ. ಹಂಗೆ ಯಾರು ಬಂದು ಆ ಲೇಔಟ್ ಮಾಡ್ತೀನಿ ಅಂತ ಹೇಳಿ ಭಾಳ ಕಡೆ ಎಲ್ಲ ಮಾಡಿ ಮಾಡಿ ಹಾಕಿ ಹೋಗಿ ಕೊನೆಗೆ ಆಮೇಲೆ ಎಲ್ಲ ಆಮೇಲೆ ತಗೊಂಡವ್ರ ಪರಿಸ್ಥಿತಿ ಅದರದ್ದೇ ಆಗ್ಬಿಡುತ್ತೆ.
ಅಲ್ಲ, ಮೀಟಿಂಗ್ ಪ್ರೊಸೀಡಿಂಗ್ಸ್ ಅಲ್ಲಿ ಇಡ್ಲಿ ಸರ್. ನಿನ್ನೆ ನೋಡಿ ಸರ್, ಲೇಔಟ್ ಬ್ಲಾಕ್
ಇದೆ ನಿಮಗೆ ನೀರು, ಯಾಕಂದ್ರೆ ಎಷ್ಟು ಕುಡಿಯೋ ನೀರಿನ ಸಮಸ್ಯೆ ನಿಮಗೆ ಬರೋದು, ನನಗೆಲ್ಲ.
ಮಾತಾಡಿದ್ವಿ ಸರ್. ಅದನ್ನ ಬ- ಸೋಮಶೇಖರ್ ಅವ್ರನ್ನ ಇಟ್ಕೊಂಡು, ಅಧ್ಯಕ್ಷರನ್ನ ಇಟ್ಕೊಂಡು ಆ, ಇನ್ನು ಯಾರ
ಇದು ಗೊತ್ತಿರಲ್ಲ ನಿಮ್ಗೆ, ಗೊತ್ತಾಗಲ್ಲ ನಿಮಗೆ. ರೆಸ್ಪಾನ್ಸ್ ಮಾಡ್ಬೇಕ್ರಿ. ನಿಮ್ ಕೆಲಸ ಏನು ನಿಮಗೆ?
ಅನಂತಪುರ ಪಿ ಡಿ ಹಾಕಿದ್ದಾರೆ.
ಕರೆಂಟ್ ಯಾರು ಕರೆಂಟ್ ಇಲ್ಲ ಅಂದಾಗ, ಅದೇ ಕರೆಂಟ್ ಇಲ್ಲ ಅಂದಾಗ ಇದು ಮಾಡ್ತಾರೆ ತಾನೆ, ಯಾಕೆ ರೆಸ್ಪಾನ್ಸ್ ಮಾಡಲ್ಲ ನೀವು?
ಇಲ್ಲ ಸರ್, ನಾವು ಸ್ಪೆಸಿಫಿಕ್ ಆಗಿ ನಮಗೆ ತುಂಬಾ ಫೋನ್ ಬಂದು ಅದಕ್ಕೋಸ್ಕರ ನಿಮ್ಗೋಸ್ಕರ ಕರೆಸಿದ್ದು.
ಇಲ್ಲ ಕೇಳಿ ಮಾಡ್ತಾ ಇಲ್ಲ ನೀವು.
ಮತ್ತೆ ಎಲ್ಲ disparity
ಕೆಲಸ ಮಾಡಕ್ಕಾಗುತ್ತಾ
only in the interest of the works.
Ramesh? ಒಂದು ಕೆಲಸ ಮಾಡ್ರಿ, ಮಾಡಲ್ಲ ಅಂದ್ರೆ ಬೇಡ, ಬೇರೆ ಚೇಂಜ್ ಮಾಡ್ರಿ.
ಅದೊಂದು
ಈಗ ನೋಡಿ, ಇಲ್ಲಿ ಕೇಳ,
ಅರ್ಥ ಆಗಿದೆ ಸರ್. ಪಿ ಡಿ.
ನಾವು ಹೇಳ್ಬೋದು ಸರ್, ಏನು ಸಮಸ್ಯೆ ಅಂತ ಹೇಳಿದ್ರೆ ಹೇಳ್ಬೋದು ಸರ್.
ಅಲ್ಲ, ಆ ಥರ ಇಲ್ಲ ಸರ್, ರೆಸ್ಪಾಂಡ್ ಮಾಡಲ್ಲ ಅಂದ್ರೆ ಏನು?
ಪೂರ್ತಿ ಕರೆಂಟ್ ಹೋಯ್ತು ಸರ್, ಏನೂ ಇರಲಿಲ್ಲ. ಅದು ಹೆಡ್ ಕ್ವಾರ್ಟರ್ ಹೋಬಳಿ ಪ್ಲೇಸು. ಅವ್ರ ಲೈನ್ ಮ್ಯಾನಿಗೆ ಹೋಗಿ ಸ್ವಲ್ಪ ಕರೆಂಟ್ ರಿಪೇರಿ ಮಾಡ್ರಿ ಅಂತಂದ್ರೆ ಲೈನ್ ಮ್ಯಾನ್ ನಮಗೆ ಟಚ್ಗೆ ಸಿಗೋದಿಲ್ಲ. ಅವ್ರು ಏನಾರು ಮಾತಾಡಿದ್ರೆ ನಮಗೆ ಲೈನ್ ಕಟ್ ಮಾಡ್ಬಿಡ್ತಾರೆ. ಇವನ್ನ ನೀವೇ ಉದ್ಘಾಟನೆ ಮಾಡಿದ್ರಿ ಸರ್ ನಮ್ದು ಯಾವ್ದು ಹಳ್ಳಿ ಸಂತೆ, ಅಲ್ಲೊಂದು ಕ್ಯಾಂಟೀನ್ ಇದೆ ಸರ್, ಅದನ್ನ ಸ್ವಸಹಾಯ ಸಂಘದವ್ರು ಮಾಡ್ತಿದ್ದಾರೆ. ಅದು ಬಿಲಾಂಗ್ಸ್ ಟು ಪ್ರಾಪರ್ಟಿ ನಮ್ದೇ. ಅದು ಒಂದು ಕರೆಂಟ್ ಬಿಲ್ ಕೊಟ್ಟಿದ್ದಾರೆ, ಕರೆಂಟ್ ಬಿಲ್ ಅವ್ರಿಗೆ ಕೊಟ್ಟಿದ್ದಾರೆ, ನಮಗೆ ಮಾಹಿತಿ ಇರಲ್ಲ. ಆ ಕರೆಂಟ್ ಕಟ್ಟಿಲ್ಲ, ಬಿಲ್ ಕಟ್ಟಿಲ್ಲ ಅಂತ ಕಟ್ ಮಾಡಿ ಬಂದ್ಬಿಟ್ಟಿದ್ದಾರೆ.
ಎಲ್ಲೂ ಕರೆಂಟ್ ತೆಗ್ದಿಲ್ಲ, ಎಲ್ಲೂ ಲೋಡ್ ಶೆಡ್ಡಿಂಗ್ ಮಾಡಿಲ್ಲ, ಆ ಥರ ಕೊಟ್ಟಿದ್ದೀರಿ. ಅದನ್ನೇ ಸ್ವಲ್ಪ ವರ್ಕ್ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಮಾಡಿದ್ರೆ ಏನಾಗುತ್ತೆ ನಿಮಗೆ? ಹೌದಲ್ಲ? ಒಳ್ಳೆ ಎಲ್ಲ ಕೆಲಸ ಇದೆ, ರಾಜ್ಯ ಸರ್ಕಾರ ಕೊಟ್ಟಂತ ಮಾಡಿದ್ದೀರಿ ನೀವು. ಆದ್ರೆ ಸ್ವಲ್ಪ ಜನರು ಸ್ಪಂದನೆ ಮಾಡ್ರಿ ಅಷ್ಟೇ. ಏನು ಸಾಮಾನ್ಯ ಅಲ್ಲ. ಈ ವರ್ಷ ಈ ಇದರಲ್ಲಿ ಡ್ಯಾಮಲ್ಲಿ ನೀರು ಇರಲಿಲ್ಲ, ಕರೆಂಟ್ ಉತ್ಪಾದನೆ ಇರಲಿಲ್ಲ, ಏನು ಇಲ್ದ್ರು ಸಹ ಈ ಸರಿ ಇಪ್ಪತ್ತ ಏನು ಯಾರಿಗೂ ತೊಂದರೆ ಕೊಡದೆ ಕೊಟ್ಟಿದೆ. ಎಲ್ಲೋ ಒಂದ್ ಕಡೆ ರಿಪೇರಿ ಆದ ಸಂದರ್ಭದಲ್ಲಿ ಬಂದ್ ಮಾಡಿದ್ ಬಿಟ್ರೆ ಯಾರಿಗೂ ಲೋಡ್ ಶೆಡ್ಡಿಂಗ್ ಮಾಡಿಲ್ಲ, ಎಲ್ಲೂ ಕರೆಂಟ್ ತೆಗ್ದಿಲ್ಲ, ಒಳ್ಳೆ ಕರೆಂಟ್ ಕೊಟ್ಟಿದ್ದಾರೆ. ನಾನು ಹಿಂದಿನ ಸರಿ ನೋಡಿದಲ್ಲ, ಬೆಂಗಳೂರಲ್ಲಿ ನಮ್ಮ ಮನೇಲಿ ನೋಟಿಸ್ ಮಾಡ್ರಿ, ಚೇಂಜ್ ಮಾಡೋದು ಆಮೇಲೆ ಅವನು ಅವನಿಗೆ ನೋಟಿಸ್ ಮಾಡ್ರಿ, ಅವನಿಗೆ ಒಂದು ನೋಟಿಸ್ ಮಾಡಿ, ಆಮೇಲೆ ಮತ್ತೆ ಅದೇನು.
ನಾವೇನು ಯಾಕಂದ್ರೆ ಇದು ಮಾಡ್ತೀವಿ ಸರ್, ನೀವು ಲೈನ್ ಮ್ಯಾನ್ ಒಂದು ಮೀಟಿಂಗ್ ಮಾಡಿ ಹೇಳಿ ಸರ್, ಒಂದು ಬ್ಯಾಚ್ ವೈಸ್ ಮಾಡಿ.